ಹಸಿರಾಗಿದೆ ಬಾಳು ಬೆಳಕಾಗಿದೆ ಹಸಿರಾಗಿ.
ಫ್ರೆಂಡ್ಸ್, ನನ್ನ ಅಕ್ಕನ ಪೂಜೆ ಆರಾಧನೆ ಕಾರ್ಯಕ್ರಮದ ಫ್ರೆಂಡ್ಸ್ ಇದು. ಮತ್ತು ಈವ್ನಿಂಗ್ ಟೈಮಲ್ಲಿ ಸಂಗೀತ ಕಾರ್ಯಕ್ರಮ ಮತ್ತು ಭರತನಾಟ್ಯ ಕಾರ್ಯಕ್ರಮ ಇವೆಲ್ಲನೂ ಫಂಕ್ಷನ್ಗಳು ಇಟ್ಟಿದ್ರು ಫ್ರೆಂಡ್ಸ್. ಹಂಗಾಗಿ ಈವ್ನಿಂಗ್ ಟೈಮಲ್ಲಿ ನಾನು ಇವಾಗ ಬಂದೇನಿ ರೀ. ವೇದಿಕೆಯನ್ನು ರೆಡಿ ಮಾಡ್ಯಾರ. ಇನ್ನೇನು ಅಜ್ಜಿಯವರು ಬರ್ತಾರೆ. ಹಾಗೆ ಮತ್ತು ಯಾವ ರೀತಿ Program ನಡೀತದ, ಯಾವ ಥರ ಅಂತ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡಿದ್ರೆ ಆಯಿತು ಅಂದ್ಕೊಂಡೀನಿ. ಖಂಡಿತವಾಗಿ ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ ರೀ. ಇವಾಗ ತಬಲಾ ಮತ್ತು ಹಾರ್ಮೋನಿಯಮ್ ಅವೆಲ್ಲನೂ ಸಿದ್ಧ ಮಾಡಿ ಇವಾಗ ಅಜ್ಜವರು ಬಂದರು ರೀ ಫ್ರೆಂಡ್ಸ.
ಆದಂಥ ಶ್ರೀ ಜಯರಾಮ್ ಎಸ್ ಕಟ್ಟಿಮನಿ ಸರ್ ವೇದಿಕೆ ವಿನಂತಿಸಿ.
ಬಂದು ಇವಾಗ ವೇದಿಕೆ ಮೇಲೆ ಹಾಡು ಹಾಡೋಕೆ ಸ್ಟಾರ್ಟ್ ಮಾಡ್ಯಾರ. ಇವಾಗ ಗಣೇಶನ ಹಾಡಿನ ಮುಖಾಂತರ ವೇದಿಕೆಯನ್ನು ಸ್ಟಾರ್ಟ್ ಮಾಡಕತ್ತಾರ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹಾಡ್ತಾಳೆ ಇವಳು. ಕೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಚೆನ್ನಾಗಿ ಹಾಡಾಳ ಇಲ್ಲ ಅಂತ ಅನ್ನೋದ್ಬಿಟ್ಟು.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ. ಆದಿಪೂಜಿತ ನೀನು, ವೇದ ವಂದಿತ ನೀನು, ಆದಿಪೂಜಿತ ನೀನು, ವೇದ ವಂದಿತ, ರಕ್ಷಿಸಿ ಕಾಪಾಡು ಗಣನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ.
ಶಾಂತ ಶಿವಯೋಗಿ ಮಠದ ಶಾಂತ ಮಲ್ಲಿಕಾರ್ಜುನ್ ಪಂಡಿತರಾದ ಸ್ವಾಗತವನ್ನು ಕೋರುತ್ತಾ ಜ್ಯೋತಿ ಬೆಳಗುವ ಮುಖಾಂತರ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದರು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಇವಾಗ ಯಾವ ರೀತಿ Program ಸ್ಟಾರ್ಟ್ ಮಾಡ್ಯಾರ ಅನ್ನೋದು. ತುಂಬ ಚೆನ್ನಾಗಿ Program ನಡೀತಾ ಇದೆ. ಈಗಿನ ಪ್ರೋಗ್ರಾಮ್ಸ್ ಯಾವ ಥರ ನಡೀತದೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಜನರು ಬಂದು ಕುಂತಾರೆ.
ಈಗ ದಾಸಾನುದಾಸ ಗ್ರಂಥವನ್ನು ಪೂಜ್ಯರು ನೆರವೇರಿಸಿಕೊಡ್ಬೇಕಾಗಿ.
ಇವಾಗ Program.
ಇವಾಗ ಫ್ರೆಂಡ್ಸ, ದಾಸಾನುದಾಸ ಗ್ರಂಥವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಎಲ್ಲರೂ. ಅಜ್ಜವರು ಅವರೆಲ್ಲರೂ ನಿಂತು ಇವಾಗ ಬುಕ್ ಬಿಡುಗಡೆ ಮಾಡಕತ್ತಾರೆ ಗ್ರಂಥವನ್ನು. ಅದು ಪ್ರಹ್ಲಾದ್ ಕಟ್ಟಿಮನಿಯವರು ರಚಿಸಿದ್ದಾರೆ ಕೃತಿಯನ್ನು. ಹಾಗಾಗಿಬಿಟ್ಟು ಇವಾಗ ಇದೇ ಫಂಕ್ಷನಲ್ಲಿ ಅವರು ಬಿಡುಗಡೆ ಮಾಡಿದ್ರಾಯ್ತು ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದಾರೆ ಅಜ್ಜವ್ರಿಗೆ ಎಲ್ಲರಿಗೆ ಕರೆಸ್ಬಿಟ್ಟು ಫ್ರೆಂಡ್ಸ. ಪ್ರತಿ ವರ್ಷವೂ ಕೂಡ ಇದೇ ಥರ ಪ್ರೋಗ್ರಾಮ್ಸು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಹಾಗೆ ಸಂಗೀತ ಕಾರ್ಯಕ್ರಮ ಆಯಿತು, ಭರತನಾಟ್ಯ, ಅಲ್ಲೇ ಸಂಗೀತ ಕ್ಲಾಸ್ ಕೂಡ ಅವರು ಟೀಚರ್ಸ್ ಬರ್ತಾರೆ. ಸಂಗೀತ ಎಷ್ಟು ಬಡ ಮಕ್ಕಳು ಇರಲಿ, ಯಾರೇ ಇರಲಿ, ಬಂದವರಿಗೆ ಸಂಗೀತ ಕ್ಲಾಸನ್ನು ಇಲ್ಲಿ ನಡೆಸ್ಕೊಡ್ತಾರೆ. ನಮ್ಮ ದೊಡ್ಡಪ್ಪನ ಮನೆ ಹತ್ರ ಒಂದು ಶಾಲೆಯನ್ನು ತೆಗ್ದಾರೆ ಫ್ರೆಂಡ್ಸು, ಸಂಗೀತ ಶಾಲೆ. ಅಲ್ಲಿ ಮಕ್ಕಳಿಗೆ, ಬಂದಂಥ ಮಕ್ಕಳಿಗೆ ಎಷ್ಟಾಗುತ್ತೆ ಅಷ್ಟು ಸಂಗೀತ ಗಾಯಕರಿಗೆ ಕರೆಸ್ಬಿಟ್ಟು, ಬಡ ಮಕ್ಕಳಿರಲಿ ಮತ್ತು ಬೇರೆಯವರು ಕಲಿತೀನಿ ಅವರು ಇಚ್ಛೆ ಇದ್ದವರು ಬಂದು ಇಲ್ಲಿ ಸಂಗೀತ ಕ್ಲಾಸ್ ಕಲಿತಾರೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಅಲ್ಲಿ ಕಲಿತ ಮಕ್ಕಳು ಕೂಡ ಇಲ್ಲಿ ಪ್ರೋಗ್ರಾಮಲ್ಲಿ ಭಾಗವಹಿಸ್ತಾರೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇವಾಗ ಯುವ ಗಾಯಕರಾದಂಥ ರವಿಕುಮಾರ್ ದಾವಣಗೆರೆ ಅವರಿಗೆ ರೇಣುಕಾ ಮಾತೆ ಸಿಂಚನ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಇವಾಗ ಅವರಿಗೆ ಕೂಡ ಕರೆಸಿದ್ರು. ಹಂಗಾಗಿಬಿಟ್ಟು ಇವಾಗ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಜಡಿ ಶಾಂತಲಿಂಗೇಶ್ವರ ಅಜ್ಜ ಅವರಿಗೆ ನಮ್ಮ ದೊಡ್ಡಪ್ಪ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ. ನಿಮ್ಮ ಅಜ್ಜವರು ಅವರಲ್ಲಿ ಹಾಕಿರುವಂಥ ಶಾಲನ್ನು ತೆಗೆದು ಕೂಡ ನಮ್ಮ ದೊಡ್ಡಪ್ಪ ಅವರಿಗೆ ಅವರು ಕೂಡ ಸನ್ಮಾನವನ್ನು ಮಾಡ್ತಾರೆ ಅಜ್ಜವರು. ಅದೇ ಶಾಲನ್ನು ತೆಗೆದ್ಬಿಟ್ಟು ನಮ್ಮ ದೊಡ್ಡಪ್ಪ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅಜ್ಜವರು. ಇದರಿಂದ ಬಂದಂಥ ಅಜ್ಜವ್ರಿಗೆ ಕೂಡ ನಮ್ಮ ದೊಡ್ಡಪ್ಪವರು ಸನ್ಮಾನ ಪ್ರದಾನವನ್ನು ಮಾಡ್ತಾ ಇದ್ದಾರೆ, ಅವ್ರ ಮಗ ಮತ್ತು ಅವರು. ಇದೇ ಥರ ಅರ್ಥಪೂರ್ಣವಾಗಿ ತುಂಬ ಚೆನ್ನಾಗಿ ಫಂಕ್ಷನನ್ನು ನಡೆಸಿಕೊಟ್ರು.
ಜನ ಸುರನರ ಮುನಿ ಜನ ಆ ಆ ಆ ಸುರನರ ಮುನಿ ಜನ ಸೇವಿತ ನಿಸುದಿನ ಸುರನರ ಮುನಿ ಜನ ಆ ಸುರನರ ಮುನಿ ಜನ.
ತುಂಬಿದೆ. ಗುರು ಮಹಿಮೆ ನಮ್ಮ ಮನ ತುಂಬಿದೆ. ಹಸಿರಾಗಿದೆ ಬಾಳು ಬೆಳಕಾಗಿದೆ, ಹಸಿರಾಗಿದೆ ಬಾಳು ಬೆಳಕಾಗಿದೆ.
ಅರಳಿದ ಮನಗಳು ಬೆಳಗಿದ ಭಾವಗಳು ನಿತ್ಯೋತ್ಸವ ನೀ.
ಯಾರೆಲ್ಲ ನೋಡ್ತೀರಿ ಪ್ರತಿಯೊಬ್ಬರು ಪ್ಲೀಸ್ ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಕೊಟ್ಟು ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಾ ಮಾಡಿರುವುದು ವಿಡಿಯೋದು ನೋಟಿಫಿಕೇಷನ್ ಬರ್ತದೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾ ತಕ್ಷಣ ವಿಡಿಯೋ ಬಿಟ್ಟ ತಕ್ಷಣಕ್ಕೆ ನೀವು ನೋಡ್ಬೋದು ಫ್ರೆಂಡ್ಸ. ಹಂಗಾಗಿಬಿಟ್ಟು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಗೆ ವಿಡಿಯೋವನ್ನು ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿ ಫ್ರೆಂಡ್ಸ. ಈ Program ಇಷ್ಟ ಆಗ್ಯದ ಅಂದ್ಕೊಂಡೇನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ. ಹಂಗಾಗಿಬಿಟ್ಟು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಈಗ friends. Take care, bye friends.